ತಮ್ಮ ಹೆಸರು ಸರ್?
ತಮ್ಮ ಹೆಸರು ರಾಜು ಅಂತ.
ಹಾಂ ಹಾಂ ಹಾಂ
ಕಾರ್ಯಾನಿಕ ಅಧಿಕಾರಿ ಮಂಜುಳಾ ಅಂತ ಒಬ್ರು ಇದ್ದಾರೆ ದೇವಸ್ಥಾನದಲ್ಲಿ.
ಹಾಂ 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 ಹಾಂ.
ಅವ್ರು ಇದಕ್ಕೆ ಮುಂಚೆ ದುಡ್ಡು ಇಸ್ಕೊಂಡಿದ್ದಾರೆ ನಮ್ಮ ಹತ್ರ. ದುಡ್ಡು ಎಷ್ಟೇ ಅಂದ್ರೆ ಒಂದು 50 ಒಂದು, ಅದು ಫುಲ್ ಹೇಳಕ್ಕಾಗಲ್ಲ, 1 ಲಕ್ಷ ಆ ಥರ ಇಸ್ಕೊಂಡು ನೀವು ಮನೆ ಕಟ್ಕೊಳ್ಳಿ.
ಎಷ್ಟು? 50,000 1 ಲಕ್ಷ. ಹಾಂ ಸರಿ. ಹಾಂ ಹಾಂ ಹಾಂ
ಇದರಲ್ಲಿ ಸಂಬಂಧಪಟ್ಟಂದು ರವಿ ಇದ್ದಾನೆ, ನಾರಾಯಣ್ ಅವರು ಇದ್ದಾರೆ, ಮಂಜುಳಾ, ಇವ್ರು ಮೂವರು ಹಿಂಗಿದ್ದಾರೆ ಟೀಮ್ ವರ್ಕರ್.
ಹಾಂ ಹಾಂ ನಾಳೆ. ಹಾಂ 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 ಹಾಂ.
ಯಾಕೆ ಹಿಂಗ್ ಮಾಡ್ತಾರ
ಹ್ಞೂ
Avyuktha Vaani என்னன்னு வந்து
ದೇವಸ್ಥಾನದವ್ರು? ಇವಾಗ ಯಾಕೆ ಬಂದಿಲ್ಲ ಅವರು ಈ ಜಗಳ ಆದ್ಮೇಲೆ?
ಹೌದು, ಪ್ರಶ್ನೆ ಇದೇನೆ.
ಇದೇನು
ಇದು ನಿಜವಾದ ಸೂಕ್ತವಾದ ಉತ್ತರ.
கொஞ்சம்
ಸುಮ್ಮನೆ ಹಾ ಹ್ಞೂ ಅಂತ ಅಂದ್ರೆ ಉಪಯೋಗ ಇಲ್ಲ.
ಒಂದಲ್ಲ, ಇಡೀ ಜೊತೆ ಮಾತಾಡ್ತಾ ಇದ್ದೀನಿ.
ವಸ್ತುಸ್ಥಿತಿ ಏನು, ಮೂಲ ಏನು ಅಂತ ಅನ್ನೋದು
அருண் வந்துனுக்குறாப்ல,
ಇವಾಗ
ಇಲ್ಲಿ ತಿಳ್ಕೊಳ್ಬೇಕಾದಂತ ವಿಚಾರ.
அருண் வந்துனுக்குறாப்ல, அருண்
ನಮ್ಮ ಮೇಲೆ ಗ್ರಾಂಟ್ ಆಗಿರೋದು 1987 ಅಲ್ಲಿ
9 8 9
வந்துனுக்குறாரு.
89 ಗ್ರಾಂಟ್ ಆಗಿದೆ ಅವಾಗ.
ಹ್ಮ್
ಗ್ರಾಂಟ್ ಆಗಿದೆ ನಮಗೆ.
ನಮ್ ಗ್ರಾಂಟ್ ಆಗಿರೋದು ಅದು ಯಾಕೆ ಕ್ಯಾನ್ಸಲ್ ಮಾಡಿದ್ರು?
ಹಾ ಹ್ಮ್
ಯಾರು ಮಾಡಿರೋದು ಇದು?
ಟೆನೆನ್ಸಿ ಆಟಕ್ಕೆ ಆಯ್ತು ಸರ್ ನಮಗೆ.
ಹ್ಮ್.
ಯಾಕೆ ಕ್ಯಾನ್ಸಲ್ ಮಾಡಿರೋದು? ಹಿಂಗೆ ನಮಗೆ ಆ ಡೀಟೇಲ್ ಇವಾಗ ಎತ್ತಿದ್ದೀವಿ. ಮೋಸ್ಟ್ಲಿ ಇವತ್ತು ರಿಪೋರ್ಟ್ ಬರ್ತಾ ಇದೆ ಕೋರ್ಟ್ ಮೂಲೆಯಿಂದ
ಅಚ್ಚಾ ಅಚ್ಚಾ ಅಚ್ಚಾ.
ಅಷ್ಟೇ.
ಈಗ ನೀವು ಈ ಹಿಂದೆ ಕೆಲವು ಅಧಿಕಾರಿಗಳು ಏನು ಹಣ ಬಂದು ಇಸ್ಕೊಂಡು ಹೋಗಿದ್ದಾರೆ, ಆ ಸಮಯದಲ್ಲಿ ಏನು ಅವರು ನಿಮಗೆ ಭರವಸೆ ಕೊಟ್ಟಿದ್ರು?
ಓಕೆ, ಬಟ್ ನೀವು ಮನೆ ಕಟ್ಟಿ ನಾವು ಯಾರು ಬರಲ್ಲ ಅಂತ, ಏನು
ಏನು ಆಗೋದಿಲ್ಲ,
ಹಾ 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 ಹಾ
ಆಗೋದಿಲ್ಲ
ಏನು ಆಗೋದಿಲ್ಲ ಅಂತ ಹೇಳಿರೋದು.
ಹಾ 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 ಹಾ.
ಹೇಳಿರೋ.
ಅಚ್ಚಾ ಅಚ್ಚಾ ಅಚ್ಚಾ.
ನಾವಿದೀವಿ ಕಟ್ಟು ಅಂತ.
ಹ್ಮ್ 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 ಹ್ಮ್.
ನಾವು ನಿಮ್ ಸಪೋರ್ಟ್ ಇದ್ದೀವಿ, ದೇವಸ್ಥಾನದವ್ರು, ನಾವು ನಿಮ್ಗೆ ಸಪೋರ್ಟ್ ಇದ್ದೀವಿ, ನೀವು ದುಡ್ಡು ಕೊಡಿ, ನಿಮ್ಗೆ ತೊಂದರೆ ಕೊಡಲ್ಲ ನಾವು ಅಂತ.
ಆ ಬಾ ಬಾ ಬಾ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಒಂದು ನೋಡಂಗೆ
ಇವಾಗ ಹೇಳ್ಬಿಟ್ಟು ಇವಾಗ ಬಂದು ದಿಢೀರ್ ಅಂತ ಕಾಂಪೌಂಡ್ಗಳು ಹಾಕಿದ್ರೆ
ಕಾಂಪೌಂಡ್.
ನಾಯ ಓಟು ಅನ್ಕೊಂಡ್.
ಎಲ್ಲೋಗೋದು ನಾವು?
ನಾರ್ಮಲ್ ಆಗಿ ಕಾಂಪೌಂಡ್ ಹಾಕೊಂಡ್ರೆ ಪರವಾಗಿಲ್ಲ, ಪೊಲೀಸ್ನವ್ರನ್ನ ಕರ್ಕೊಂಡ್ ಬರ್ತಾರೆ.
ಸರ್.
ಪೊಲೀಸ್.
ಮಾತಾಡ್ಬೇಕಾ?